Hello everyone, welcome back to my channel. ಇವತ್ತಿನ ಗರಿಗರಿಯಾಗಿರುವಂತಹ ಅಕ್ಕಿ ಹಪ್ಪಳನ ಯಾವ ರೀತಿ ಈಸಿಯಾಗಿ ಮಾಡ್ಬೋದು ಅಂತ ನೋಡ್ತಾ ಹೋಗೋಣ. ನಮ್ಮ ಹಳ್ಳಿ ಕಡೆ ಯಾವ ರೀತಿ ಮಾಡ್ತಾರೆ ಅದೇ ರೀತಿಯಾದಂಥ ಶೈಲಿಯಲ್ಲಿ ನಮ್ಮ ಚಿಕ್ಕತ್ತೆ ಇವತ್ತು ಅಕ್ಕಿ ಹಪ್ಪಳ ಮಾಡಿ ತೋರಿಸ್ಕೊಡ್ತಾ ಇದ್ದಾರೆ. ಯಾವ ರೀತಿ ಅಂತ ನೋಡೋಣ ಬನ್ನಿ.
ಅಕ್ಕಿ ಹಪ್ಪಳಕ್ಕೆ ಇದು ಹಪ್ಪಳದ ಖಾರ, ಉದ್ದಿನ ಹಪ್ಪಳಕ್ಕೆ ಮಾಡ್ಕೊಂಡಿದ್ದು ಮಸಾಲೆ ಉಳಿದಿದೆ, ಅದನ್ನು ಅಕ್ಕಿ ಹಪ್ಪಳಕ್ಕೆ ಹಾಕಿ ಸೇಮ್ ಮೆಥಡಲ್ಲಿ ಮಾಡ್ತಾಯಿರೋದು, ಅಕ್ಕಿ ಹಪ್ಪಳ ಮಾಡ್ತಾಯಿರೋದು.
ಹಪ್ಳ.
ಇದಕ್ಕೆ ಅದಕ್ಕೆ ಆ ಮಸಾಲೆಗೆ ಇದು ಹಾಕಿದ್ದಾರೆ, ಯಾವುದು ನರಳೆ ಪುಡಿ, ಸಮುದ್ರದ ನೊರೆ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ರುಬ್ಬಿ ಅದ್ರ ರಸ ತಗೊಂಡಿದ್ದಾರೆ. ಅದು ಮಿಕ್ಕಿತ್ತು, ಅದು ಹಾಕಿದ್ದೀನಿ. ಮತ್ತು ಎಳ್ಳು, ಜೀರಿಗೆ, ಉಪ್ಪು ಸಾಕು ಇದಕ್ಕೆ ಇದು. ಆಮೇಲೆ ಉಪ್ಪು, ಎಳ್ಳು, ಜೀರಿಗೆ ಹಾಕ್ಬಿಟ್ಟು.
ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಅದ್ರ ಜೊತೆಗೆ ಎಳ್ಳು ಸ್ವಲ್ಪ ಫ್ರೈ ಮಾಡಿ ಹಾಕ್ಬೇಕು.
ಪರವಾಗಿಲ್ಲ, ಹಂಗೆ ಹಾಕ್ಬೋದು.
ಹಸಿನಾದ್ರೂ ಹಾಕ್ಬೋದು, ಫ್ರೈ ಮಾಡೋರು ಹಾಕ್ಬೋದು.
ಎಳ್ಳು ಜೀರಿಗೆ ಹಸಿನೇ ಹಾಕ್ಬೋದು, ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಮತ್ತೆ ಇದು ಎಣ್ಣೆಲಿ ಕರಿತೀವಲ್ಲ ಹಪ್ಪಳನ, ಅದು ಅಲ್ಲಿ ಸರಿ ಹೋಗುತ್ತೆ, ಅಲ್ಲಿ ಅದು ಫ್ರೈ ಆಗುತ್ತೆ.
ಸೋಡಾ ಸ್ವಲ್ಪ,
ಸ್ವಲ್ಪ.
ಅಷ್ಟು ಉಪ್ಪು ಹಾಕಿರೋದು, ಅದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಹ್ಞೂ ಹ್ಞೂ
ಇದಕ್ಕಿಂತ ಮೊದಲು ಹಪ್ಳದ ಖಾರ ಯಾವ ರೀತಿ ಮಾಡೋದು ಅಂದರೆ,
ಹಪ್ಪಳದ ಖಾರ, ಹಪ್ಪಳದ ಖಾರನ ಸೊ ಇದಿದೆಯಲ್ಲ ಉದ್ದಿನ ಹಪ್ಪಳ, ಅದು ಮಾಡೋದಕ್ಕೆ ಇದನ್ನು ಹಾಕೊತಾರೆ ಹಪ್ಪಳದ ಖಾರನ.
ಹ್ಞೂ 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 ಹ್ಞೂ
ಅದಕ್ಕೆ ನರಳೆ ಪುಡಿ ಮತ್ತು ಕರಿಬೇವು, ಬೆಳ್ಳುಳ್ಳಿ, ಸಾಂಬಾರು ಈರುಳ್ಳಿ ಇಷ್ಟನ್ನು ರುಬ್ಬಿ, ಹಸಿಮೆಣಸು, ಇದು ಕೊತ್ತಂಬರಿ ಹಣ್ಣು, ಮಜ್ಜಿಗೆ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ ಉದ್ದಿನ ಹಿಟ್ಟು ಹಾಕಿ ಕಲಿಸ್ತಾರೆ. ಅದೇ ಮಸಾಲೆ ಉಳಿದಿತ್ತು, ಅದನ್ನು ಅಕ್ಕಿ ಹಪ್ಪಳ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಇದು ಮುದ್ದೆ ಥರ ಉಪ್ಪು ಬರಬೇಕಾ? ಅವಾಗ ಅಕ್ಕಿ ಹಿಟ್ಟು ಹಾಕ್ಬೇಕಾ?
ಉಪ್ಪು ಬರಬೇಕು, ಸ್ವಲ್ಪ ಉಪ್ಪು ಮರಳಬೇಕು ಚೆನ್ನಾಗಿ.
ಹ್ಞೂ ಹ್ಞೂ
ಮರಳೋದಕ್ಕೆ ಹಿಟ್ಟು ಹಾಕೊಂಡು ತೊಳಸೋದ್ರ, ಅಕ್ಕಿ ಹಿಟ್ಟು ಹಾಕ್ಕೊಂಡು.
ಅಕ್ಕಿ ಹಿಟ್ಟು ಇದಕ್ಕೆ ಅಂತ ಏನು ಸಪ್ರೇಟ್ ಇಲ್ಲ, ಮಾಮೂಲಿ ಅಕ್ಕಿ ಹಿಟ್ಟು
ಇಲ್ಲ, ಯಾವುದೇ ಅಕ್ಕಿ ಹಿಟ್ಟು ನಿಮ್ಮ ಮನೇಲಿ ಯಾವ್ದು ಅಕ್ಕಿ ಹಿಟ್ಟು ಇರುತ್ತೆ ಅದು ಹಾಕ್ಕೊಂಡು ಮಿಕ್ಸ್ ಮಾಡೋದಷ್ಟೆ.
ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಈಗ ಉಪ್ಪು ಬರೋ ತನಕ ವೆಯ್ಟ್ ಮಾಡಬೇಕು.
ಹ್ಞೂ ಹ್ಞೂ ಹಿಟ್ಟು ಕುದೀತಾ ಇದೆ, ನೀರು ಕುದೀತಾ ಇದೆ.
ಹ್ಞೂ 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 ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ತಾ ಹೋಗ್ಬೇಕು.
ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ಅದು ಸಣ್ಣ ಉರಿನಲ್ಲಿ ಬೇಯಿಸಬೇಕು.
ಒಂದು 10 ನಿಮಿಷ ಬೇಯಿಸ್ಬೇಕಾ?
ಒಂದು 10 ನಿಮಿಷ ಸಣ್ಣ ಉರಿನಲ್ಲಿ ಬೇಯಿಸಿ
ಸ್ವಲ್ಪ ಸ್ವಲ್ಪ ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ಕೋಬೇಕು. ರಜದಲ್ಲಿ ಮಕ್ಳಿದ್ದಾಗ ಮಾಡಿದ್ರೆ ಮಕ್ಕಳೇ ಅದೆಲ್ಲನೂ ಮಾಡ್ಕೊಡ್ತಾರೆ.
ಎಲ್ಲ ಅವರೇ ಅರ್ಧ ಕೆಲಸ ಮುಗಿಸ್ಬಿಡ್ತಾರೆ.
ತಿಂಡಿನೂ ರೆಡಿ ಆಯಿತು, ಮಕ್ಳಿಗೂ ಟೈಮ್ ಪಾಸ್ ಆಯಿತು.
ಹ್ಞೂ
ಬರಬೇಕು.
ಹ್ಞೂ ಆಲ್ಮೋಸ್ಟ್ ಆಗಿದೆ. ಇನ್ನು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಮುದ್ದೆ ಚೆನ್ನಾಗಿ ನಾದ್ಬಿಟ್ಟು.
ಒಂದು 5-10 ನಿಮಿಷ ಬೆಂದ ಮೇಲೆ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಹಪ್ಳದ ಶೇಪ್ ಮಾಡೋದು.
ಹ್ಞೂ ಹ್ಞೂ ಸಣ್ಣ ಉರಿ.
ಹಪ್ಳದ ಹಿಟ್ಟು ರೆಡಿ ಆಯಿತು. ಮುಚ್ಚಬೇಕು.
ಕೈಗೆ ಅಂಟ್ತಾ ಇಲ್ಲ, ಬೆಂದಿದೆ ನೋಡಿ. ಹಿಂಗೆ ಕೈ ಹಾಕಿದ್ರೆ ಅಂಟಬಾರ್ದು, ಆಗ ಬೆಂದಿದೆ ಅಂತ ಅರ್ಥ. ಹಿಟ್ಟು ಹಿಟ್ಟು ಹದವಾಗಿ ಬಂದಿದೆ. ಇವಾಗ ಅಂಟಬಾರ್ದು, ಅಂಟದೇ ಇರೋ ಥರ ಬಂದರೆ.
ಆಗಿರೋದನ್ನ ಈ ಥರ ಒಂದೊಂದು.
ಈ ಥರ ಮುದ್ದೆ ಥರ ಮಾಡಿಟ್ಕೊಂಡು ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿ ಇಟ್ಕೊಂಡ್ರೆ ಹಾಗೆ ಬಿಸಿ ಬಿಸಿಯಾಗಿರುತ್ತೆ ಮತ್ತು ಸ್ಮೂತಾಗಿರುತ್ತೆ ಹಿಟ್ಟು.
ಹ್ಞೂ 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 ಹ್ಞೂ
ಇಲ್ಲಾಂದರೆ ಒಣಗೋಗ್ಬಿಡುತ್ತೆ. ಮೊದಲು ಹಿಂಗೆ ಮುದ್ದೆ ಮಾಡಿ ಇಟ್ಕೊಬಿಡ್ಬೇಕು.
ಸಾಮರ್ಥ್ಯ, ನೀನು ಹಿಂಗೆತ್ತು ನಾನು.
ಫಸ್ಟೇ ರೆಡಿಯಾಗಿ ಕೂತವ್ರೆ. ಅನ್ವಿಕ್, ಸಾಮರ್ಥ್ಯ, ನಿಮ್ಮದೇನ ಹಪ್ಳ ರೆಡಿ ಮಾಡಿಕೊಡೋದು?
ಹೌದು.
ತುಂಬ ಮಾಡೋಕ್ಕೆ ಕಷ್ಟ ಕಷ್ಟ ಅಂತಾರಲ್ಲ ಈ ಚಿಕ್ಕ ಚಿಕ್ಕ ಫ್ಯಾಮಿಲಿಯವರು, ಅವ್ರಿಗೆ ಇದು ಈಸಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಒಂದೆರಡು ಅರ್ಧ ಕೆಜಿಯಷ್ಟು ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀವು ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿ ಮಾಡಿ ಡೈಲಿ ಸ್ವಲ್ಪ ಸ್ವಲ್ಪ ಮಾಡಿದ್ರೆ ಅದೇ ವರ್ಷಕ್ಕಾಗಷ್ಟಾಗುತ್ತೆ, ಒಂದು 2-3 ದಿನ ಮಾಡಿಟ್ಕೊಂಡ್ರೆ.
ಹ್ಞೂ.
ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಅಕ್ಕಿ ಹಪ್ಪಳನ ಮಾಡ್ಬೋದು ಅಂತ. ಅದೇ ರೀತಿ ನೀವೇನಾದರೂ ಪ್ಲೇನಾಗಿ ಅಕ್ಕಿ ಹಪ್ಪಳ ಮಾಡಬೇಕು ಅಂತಂದರೆ ಸೇಮ್ ಮೆಥಡ್ನ ಫಾಲೋ ಮಾಡ್ಬೋದು. ಅಂದರೆ ಒಂದು ಪಾತ್ರೆನಲ್ಲಿ ನೀರು ತಗೋಬೇಕು, ಅದನ್ನು ಕುದಿಯೋಕ್ಕಿಡಬೇಕು. ಅದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕಿ ಹಸಿಮೆಣ್ಸಿಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನ ತರ್ತರಿಯಾಗಿ ರುಬ್ಬಿ ಅದಕ್ಕೆ ಸೇರಿಸಿ 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಕದ್ರಕೋಬೇಕು. ಅದಾದಮೇಲೆ ಅದು ಉಪ್ಪು ಬಂದಮೇಲೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಎಳ್ಳನ್ನ ಸೇರಿಸ್ಬೇಕು. ಸೇಮ್ ಇದೇ ಮೆಥಡ್ ರೀತಿಯೇ ಹಪ್ಳದ ಹಿಟ್ಟನ್ನ ರೆಡಿ ಮಾಡ್ಕೋಬೇಕು. ಅದು ಪ್ಲೇನ್ ಅಕ್ಕಿ ಹಪ್ಪಳ ಆಗುತ್ತೆ ಅಂತ ಹೇಳ್ತಾ, ಹಪ್ಳದ ಹಿಟ್ಟಿಂದ ಹಪ್ಳಗಳನ್ನ ರೆಡಿ ಮಾಡಾದ್ಮೇಲೆ ಅದನ್ನು ಬಿಸಿಲಿಗೆ ಹಾಕ್ಬಾರ್ದು. ಫಸ್ಟ್ ದಿನ ಅದನ್ನು ನೆರಳಲ್ಲೇ ಒಣಗಿಸ್ಕೋಬೇಕು. ಬಿಸಿಲಿಗೆ ಹಾಕಿದ್ರೆ ಅದು ಬಿರುಕು ಬಿಟ್ಬಿಡುತ್ತೆ. ನೆಕ್ಸ್ಟ್ ಸೆಕೆಂಡ್ ಡೇಗೆ ನಾವು ಬಿಸಿಲಲ್ಲಿ ಒಣಗಾಕಿ ಅದಾದಮೇಲೆ ಅದನ್ನು ನಾವು ಒಂದು ಬಾಕ್ಸಲ್ಲಿಟ್ಟು ಸ್ಟೋರ್ ಮಾಡ್ಬೋದು. ನಾವಿದನ್ನು ಸುಮಾರು 6 ತಿಂಗಳು ವರ್ಷದ ತನಕನೂ ಸ್ಟೋರ್ ಮಾಡಿಟ್ಟು ಯೂಸ್ ಮಾಡ್ಬೋದು, ಏನೂ ಹಾಳಾಗಲ್ಲ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮಗೆ ನೆಕ್ಸ್ಟ್ ಯಾವ ರೆಸಿಪಿ ಬಗ್ಗೆ ವಿಡಿಯೋ ಬೇಕಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲರೂ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. Thank you for watching.